ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ತಂ Raghavendra ಗುರುಪ್ರಿಯಂ ಶ್ರೀತೀಂದ್ರ ಗುರುಂ ವಂದೇ ಮೌಲರಾಮಾರ್ಚನೆ ರಥಂ. ಸರ್ವೇ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಯಾವ ಬೆಂಗಳೂರು ಮಹಾನಗರದ ಇಸ್ರೋ ಲೇಔಟಿನ ಈ ಬಡಾವಣೆಯಲ್ಲಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷರು, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು ಆದಂತಹ Raghavendra ಸ್ವಾಮಿಗಳವರು ಈ ಪ್ರಾಂತದ ಸಮಸ್ತ ಭಕ್ತರ ಕರೆಗೆ ಓಕೊಟ್ಟು ಇಲ್ಲಿ ವಿಶೇಷವಾಗಿ ಸನ್ನಿಧಾನ ಯುಕ್ತರಾಗಿ ಭಕ್ತರನ್ನ ಅನುಗ್ರಹಿಸ್ತಾ ಸತತವಾಗಿ 6 ವರ್ಷಗಳು ಸಂದಿವೆ.
Karaoke mode.
Raghavendra ಸ್ವಾಮಿಗಳವರ ಮಹಿಮೆ ಅದು ಅಪಾರವಾಗಿರ್ತಕ್ಕಂಥ ಮಹಿಮೆ. ಅವರ ಮಹಿಮೆಯನ್ನ ಸಾಮಾನ್ಯ ಜನರು ವರ್ಣನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಎಂಬುದಾಗಿ ಇರುವಾಗ ವಿದ್ವಾಂಸರು ಕೂಡ ಕೈಚೆಲ್ಲಿ ಕುಳಿತಾಗ Raghavendra ವಿಜಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಅಸ್ಮದ್ಗುರುಣಾಂ ಆಧಿಕ್ಯಂ ಕವಿ ಕೋವಾನುವರ್ಣಯೇ. ನಮ್ಮ ಮಹಾಗುರುಗಳಾದ Raghavendra ಸ್ವಾಮಿಗಳವರ ಮಹಿಮೆಯನ್ನ ಯಾವ ಕವಿ ತಾನೇ ತನ್ನ ಕವಿತ್ವದಿಂದ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಎಂಬುದಾಗಿ. ಅಂದ್ರೆ ಯಾರಿಂದಲೂ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹೀಗಿರುವಾಗ ವರ್ಣನೆ ಮಾಡೋದೇ ಬಿಟ್ಬಿಡೋಣ ಅಂತಂದ್ರೆ ತಥಾಪಿ ತತ್ಪ್ರಸಾದೇನ ಭಕ್ತ್ಯಾ ಕಿಂಚಿತ್ ವದಾಮ್ಯಹಂ ಅಂತ ಉತ್ತರವನ್ನು ನೀಡಿದ್ದಾರೆ. ಹಾಗೆ ಅಷ್ಟು ಅಪಾರವಾದಂತಹ ಮಹಿಮಾ ಸಂಪನ್ನರಾದಂತಹ ಗುರುಗಳು ಆಗಿದ್ರು. ಅವರ ಅನುಗ್ರಹದಿಂದ ಒಂದೆರಡು ಮಾತುಗಳನ್ನ ಅವರ ಮಹಿಮೆಯನ್ನ ಹೇಳ್ತೇನೆ ಅಂತ Raghavendra ವಿಜಯಕಾರರು ಹೇಳಿದ್ದಾರೆ. ಹಾಗಾದ್ರೆ ಒಂದೆರಡು ಮಾತುಗಳನ್ನ ಕೇಳಿದ್ರೆ ರಾಯರ ಮಹಿಮೆಯ ಸಮಗ್ರ ಶ್ರವಣ ಮಾಡಿದ ಫಲ ದೊರೆಯುತ್ತೋ ಅಂತಂದ್ರೆ ದೊರೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾವಿವತ್ತು ಸಮುದ್ರ ತೀರದಲ್ಲಿ ನಾವು ನಿಂತ್ಕೊಳ್ತೇವೆ. ನಿಂತುಕೊಂಡು ಸಂಕಲ್ಪ ಮಾಡುವಾಗ ಅದ್ಯಪೂರ್ವಚ್ಚರಿತ ಏವಂಗುಣ ವಿಶೇಷ ವಿಶಿಷ್ಟಾಯಾಂ ಶುಭತಿಥೋ ಅಂತೆಲ್ಲ ಹೇಳಿ ಸಮುದ್ರ ಸ್ನಾನ ಅಹಂಕರಿಷ್ಯೆ ಎಂಬುದಾಗಿ ಸಂಕಲ್ಪವನ್ನು ಮಾಡಿ ಅನುಸಂಧಾನ ಪೂರ್ವಕವಾಗಿ ಸಮುದ್ರದ ಏಕದೇಶದಲ್ಲಿ ನಿಂತುಕೊಂಡು ನಾವು ಸ್ನಾನ ಮಾಡಿದರೂ ಸಮಗ್ರ ಸಮುದ್ರದಲ್ಲಿ ಸ್ನಾನ ಮಾಡಿದ ಫಲ ನಮಗೆ ದೊರೆಯುತ್ತೆ. ಹಾಗೆ ಅಂತ ಸಮಗ್ರ ಸಮುದ್ರದ ಎಲ್ಲಾ ಭಾಗಗಳಲ್ಲಿ ಹೋಗಿ ಸ್ನಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಿದ್ರೂ ಸಂಕಲ್ಪಪೂರ್ವಕವಾಗಿ ಮಾಡಿದ ಸ್ನಾನ, ಒಂದು ಭಾಗದಲ್ಲಿ ನಿಂತು ಮಾಡಿದ ಸ್ನಾನ ಹೇಗೆ ಸಮಗ್ರವಾದ ಸಮುದ್ರ ಸ್ನಾನದ ಫಲವನ್ನು ನೀಡುತ್ತೋ ಹಾಗೆ ಸಮುದ್ರದಂತೆ ಅಪಾರರಾದಂತಹ ಗುರುರಾಜರ ಮಹಿಮೆ, ಅಂತಹ ಮಹಿಮೆಯನ್ನ ಒಂದೆರಡು ಮಾತುಗಳನ್ನು ನಾವು ಕೇಳಿದರೂ ಕೂಡ ಸಮಗ್ರವಾಗಿ ಅವರ ಮಹಿಮೆಯನ್ನ ಕೇಳಿದ್ರೆ ಏನು ಪುಣ್ಯ, ಏನು ಅನುಗ್ರಹ ಲಭಿಸಬೇಕು ಅದು ಲಭಿಸ್ತದೆ ಅಂತ ಶಾಸ್ತ್ರದ ಹಿನ್ನೆಲೆಯಲ್ಲಿ ಚಿಂತನೆ ಮಾಡಿದಾಗ ರಾಯರ ಮಹಿಮೆ ಒಂದು ಎರಡು ಇಂತಹದ್ದು ಅಂತ ನಾವು ಹೇಳಬೇಕಾಗಿಲ್ಲ. ಇದು ಭಕ್ತರ ಅನುಭವಕ್ಕೆ ವೇದ್ಯವಾದಂತಹ ಮಹಿಮೆ. ರಾಯರನ್ನ ನಾವು ಯಾವ ರೀತಿ ಉಪಾಸನೆ ಮಾಡಬೇಕು ಅಂತಂದ್ರೆ, ಅವರು ದೇವರಲ್ಲ, ದೇವರನ್ನು ತೋರಿಸುವವರು, ದೇವರನ್ನ ಕಂಡವರು, ದೇವರಿಗೆ ಪ್ರಿಯರಾದವರು, ದೇವರ ವಿಭೂತಿ ರೂಪ ಸಂಪನ್ನರು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳುವಾಗ ತನ್ನ ವಿಭೂತಿ ರೂಪಗಳು ಎಲ್ಲೆಲ್ಲಿದ್ದಾವೆ ಅಂತೇಳಿ ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷನಾಗಿ ಹೀಗೆ ಒಂದೊಂದನ್ನ ಹೇಳುವಾಗ ಪ್ರಹ್ಲಾದರಾಗಿ ತನ್ನ ವಿಭೂತಿ ರೂಪ ಇದೆ ಅಂತ ಗೀತೆಯಲ್ಲಿ ಹೇಳಿದ್ದಾನೆ. ಅಂದಮೇಲೆ ರಾಯರ ವ್ಯಕ್ತಿತ್ವ ಎಂತದ್ದಾಯಿತು ಅಂತಂದ್ರೆ ಭಗವಂತನ ವಿಭೂತಿ ರೂಪ ಸಂಪನ್ನತೆ ರಾಯರ ಒಂದು ವ್ಯಕ್ತಿತ್ವ. ಇನ್ನು ಭಗವಂತ ಅಲ್ಲಿ ವಿಶೇಷವಾಗಿ ವಿಭೂತಿ ರೂಪ ಸಂಪನ್ನನಾಗಿದ್ದಾನೆ ಅಂತಂದ್ಮೇಲೆ ವಾಯುದೇವರ ವಿಷಯ ಹೇಳುವಾಗ ವಾಯುನಾಥ ಸಮಾವಿಷ್ಟ ಮಹಾಬಲ ಸಮನ್ವಿತ ಅಂತ, ವಾಯುದೇವರ ಸಂಪೂರ್ಣವಾದ ಆವೇಶ ಅದು ಯಾವಾಗೋ ಬಂದು ಎಲೆಕ್ಟ್ರಿಸಿಟಿ ತರ ಒಮ್ಮೊಮ್ಮೆ ಬರೋದು ಒಮ್ಮೊಮ್ಮೆ ಹೋಗೋದು ಇಲ್ಲವೇ ಇಲ್ಲ, ಪವರ್ ಫ್ಲಕ್ಚುಯೇಷನ್ ಎಂಬುದು ಇಲ್ಲವೇ ಇಲ್ಲ. ಶಾಶ್ವತವಾಗಿ ರಾಯರಲ್ಲಿ ವಾಯುದೇವರ ವಿಶೇಷ ಸನ್ನಿಧಾನ. ಹೀಗೆ ಒಂದು ರಾಘವೇಂದ್ರ ಸ್ವಾಮಿಗಳವರನ್ನ ನಾವು ದರ್ಶನ ಮಾಡಿದರೆ, ಪ್ರಾರ್ಥನೆ ಮಾಡಿದರೆ, ಸ್ಮರಿಸಿದರೆ ಹರಿ ವಾಯು ಗುರುಗಳು ಮೂರರನ್ನು ನಾವು ಆರಾಧಿಸಿದಂತೆ, ಸ್ಮರಿಸಿದಂತೆ. ಹಾಗಾಗಿ ಒಂದೇ ಮಾಧ್ಯಮದಲ್ಲಿ ಒಂದೇ ಸ್ಥಳದಲ್ಲಿ ಮೂವರ ಆರಾಧನೆಯ ಫಲ, ಒಂದೇ ನಾಮದಲ್ಲಿ ಮೂವರ ಒಂದು ಜಪದ ನಾಮಸ್ಮರಣೆಯ ಮಹಿಮೆ ಅದು ರಾಘವೇಂದ್ರ ನಾಮದಲ್ಲಿದೆ. ರಾಘವೇಂದ್ರ ಅಂತಂದ್ರೆ ರಾಮಚಂದ್ರ, ರಘುಕುಲದ ಶ್ರೇಷ್ಠ ವ್ಯಕ್ತಿತ್ವ, ಮರ್ಯಾದಾ ಪುರುಷೋತ್ತಮನಾದಂತಹ ಅಯೋಧ್ಯಾಧಿಪತಿ ನಮ್ಮ ಮೂಲರಾಮ. ಹಾಗಾಗಿ ರಾಘವೇಂದ್ರ ಎಂಬುವಂತಹ ನಾಮವನ್ನು ಒಮ್ಮೆ ನಾವು ಉಚ್ಚರಿಸಿದಾಗ ಅದರಿಂದ ಬೋಧ್ಯನಾದವನು ಯಾರು ಅಂತಂದ್ರೆ ಮೂಲರಾಮ. ಇನ್ನು ರಾಘವ ಏವ ಇಂದ್ರ ಅಂತ, ರಾಮನೇ ಯಾರಿಗೆ ಸ್ವಾಮಿಯಾಗಿದ್ದಾನೆ? ಮುಖ್ಯ ಪ್ರಾಣದೇವರಿಗೆ, ಆಂಜನೇಯನಿಗೆ. ಹಾಗಾಗಿ ರಾಘವೇಂದ್ರ ಅಂತಂದ್ರೆ ಆಂಜನೇಯ ಅಂತ.
ಇನ್ನು Raghavendra ಅಂತಂದ್ರೆ ಆ ಹರಿ ವಾಯುಗಳ ವಿಶೇಷ ಸನ್ನಿಧಾನಯುಕ್ತರಾದ ಮಹಾಗುರುಗಳಾದ Raghavendra ಸ್ವಾಮಿಗಳವರು. ಹೀಗೆ ಒಂದು ನಾಮದ ಉಚ್ಚಾರಣೆಯಿಂದ ಗುರುಗಳನ್ನ, ವಾಯುದೇವರನ್ನ, ಭಗವಂತನನ್ನ ಸ್ಮರಿಸಿದ ಅನುಸಂಧಾನ ಬರುವ ನಾಮ ಅದು Raghavendra ನಾಮ. ಇನ್ನು ಒಂದು Raghavendra ಸ್ವಾಮಿಗಳವರನ್ನ ನಾವು ದರ್ಶನ ಮಾಡಿದ್ರೆ Raghavendra ಸ್ವಾಮಿಗಳವರು ಅವರ ಅಂತರ್ಯಾಮಿಯಾದಂತಹ ಮುಖ್ಯ ಪ್ರಾಣದೇವರು, ಅವರ ಅಂತರ್ಯಾಮಿಯಾದ ಮೂಲರಾಮ, ಅದರ ದರ್ಶನದ ಫಲ. ಒಂದು Raghavendra ಸ್ವಾಮಿಗಳವರ ಪಾದೋದಕವನ್ನು ನಾವು ಸ್ವೀಕಾರ ಮಾಡಿದ್ರೆ ಹರಿವಾಯು ಗುರುಗಳ ವಿಶೇಷ ಸನ್ನಿಧಾನಯುಕ್ತರಾದ Raghavendra ಸ್ವಾಮಿಗಳವರ ಪಾದೋದಕ ಅದು ಗಂಗಾದಿ ತೀರ್ಥಕ್ಕೆ ಸಮಾನವಾಗಿರ್ತಕ್ಕಂಥದ್ದು ಅಂತ ಅಪರೋಕ್ಷ ಜ್ಞಾನಿಗಳು ಕೊಂಡಾಡಿದ್ದಾರೆ. ಅಂತಹ ಗುರುಗಳ ಮೂಲ ಭಕ್ತಿಗೆ ಇಲ್ಲಿ ಬಂದು ವೃಂದಾವನ ರೂಪದಲ್ಲಿ ಇಲ್ಲಿ ಸನ್ನಿಹಿತವಾಗಿ ನಿನ್ನೆಗೆ 6 ವರ್ಷಗಳು ಸಂದಿವೆ. ಇವತ್ತು 7ನೇ ವರ್ಷದ ಆರಂಭವಾಗಿದೆ. ನಿನ್ನೆಯೇ ಸ್ವಾಮಿಗಳು ಬರುವಂತಹ ಕಾರ್ಯಕ್ರಮ ಇತ್ತು. ಆದ್ರೆ ನಮ್ಮ ಮೈಸೂರು ಪ್ರಾಂತದಲ್ಲಿ ಹುಟ್ಟು ಹಬ್ಬದ ಆಚರಣೆಕ್ಕಿಂತಲೂ ಬೆಳೆದ ಹಬ್ಬದ ಆಚರಣೆ, ಆದ್ರಿಂದ ಯಾವತ್ತೂ ಕೂಡ ಅಲ್ಲಿಗೆ ನಿಲ್ಲಬಾರದು, ಅದು ಮುಂದೆ ಹೋಗ್ಬೇಕು. ಹಾಗಾಗಿ ನಿನ್ನೆ ರಾಯರ ವಿಶೇಷ ಪೂಜಾರಾಧನೆಗಳು ಇಲ್ಲಿ ನೀವೆಲ್ಲ ಭಕ್ತರು ಮಾಡಿದ್ದೀರಿ. ಅದಕ್ಕೆ ಫಲವಾಗಿ ಮೂಲರಾಮದೇವರು ಬಂದು ಆ ಭಗವಂತ ಇಲ್ಲಿ ಮತ್ತೆ ವಿಶೇಷವಾಗಿ ಸನ್ನಿಧಾನವನ್ನು ತುಂಬಿ ಹರಿವಾಯು ಗುರುಗಳ ಅನುಗ್ರಹ ನಿಮಗಾಗುವಂತೆ 7ನೇ ವರ್ಷದ ಉತ್ಸವ ಪ್ರಾರಂಭವಾಗುವಂತೆ Raghavendra ಸ್ವಾಮಿಗಳವರ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅಂದಿನಿಂದ ಇಂದಿನ ತನಕ ನೀವೆಲ್ಲ ಭಕ್ತಾದಿಗಳು, ಈ ಪ್ರಾಂತದ ಭಕ್ತಾದಿಗಳು ವಿಶೇಷವಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ತನುಮನ ಧನಗಳಿಂದ ಸೇವೆಯನ್ನು ಸಲ್ಲಿಸೋದಲ್ಲದೆ ವಿಶೇಷವಾಗಿ ಭಕ್ತಿ ಶ್ರದ್ಧೆಗಳಿಂದ ಇಲ್ಲಿ ಆಚಾರ ಪದ್ಧತಿಗಳಿಗೆ ನೀವೆಲ್ಲ ಬದ್ಧರಾಗಿ ಈ ವಿಶೇಷವಾಗಿ ಗುರುಗಳ ಸೇವೆಯನ್ನು ಮಾಡ್ತಾ ಇದ್ದೀರಿ. ಅದರ ಫಲವಾಗಿ ಈ ಸಂಸ್ಥೆ ಬೆಳೀತಾ ಇದೆ. ಪಕ್ಕದ ಜಾಗ ಬಂದಿದೆ, ಅದರ ಪಕ್ಕದ ಜಾಗ ಬರ್ತಾ ಇದೆ. ಅದು ಇನ್ನೂ ಭಕ್ತರಿಗೆ ವಿಶೇಷವಾದ ಧಾರ್ಮಿಕ ಕಾರ್ಯಕ್ರಮಗಳಿಗೆ ವಿಸ್ತರಿಸ್ತಾ ಹೋಗುವಂತಹ ಒಂದು ಸಂಸ್ಥೆಯಾಗಿದೆ. ಒಂದು ಮಾದರಿ ಸಂಸ್ಥೆಯಾಗಿ ಬಹಳ ಚೆನ್ನಾಗಿ ನೀವೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದೀರಿ. ನಮ್ಮ ಕಶ್ಯಪ್ ಅವರು, ಬಾಕಿಯ ಎಲ್ಲ ಪದಾಧಿಕಾರಿಗಳು ನಿಮಗೆ, ನಿಮ್ಮ ಕುಟುಂಬಕ್ಕೆ, ಬಂಧು ಬಾಂಧವರಿಗೆ, ಅದೇ ರೀತಿಯಾಗಿ ಇಲ್ಲಿ ಬಂದಂತಹ ಎಲ್ಲ ಭಕ್ತರಿಗೆ, ಈ ಪ್ರಾಂತದ ಜಾತ್ಯತೀತವಾದ ಎಲ್ಲ ಭಕ್ತರಿಗೆ ರಾಯರ ಪೂರ್ಣ ಅನುಗ್ರಹ ಸದಾ ಇರಲಿ ಅಂತ ಹೇಳ್ತಾ, ಯಾರು ನಿರಾಶರಾಗೋದು ಬೇಡ. ನಾವು ಸದ್ಯದಲ್ಲೇ ಬಂದು ಮೂಲರಾಮದೇವರ ಪೂಜೆ, ರಾಯರ ವಿಶೇಷವಾದ ಅಭಿಷೇಕ, ಹಸ್ತೋದಕ, ಭಿಕ್ಷಾ ಸ್ವೀಕಾರ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಕಾರ್ಯಕ್ರಮದ ಒತ್ತಡದಿಂದ ನಾವು ಬರ್ಲಿಕ್ಕಾಗ್ಲಿಲ್ಲ, ಖಂಡಿತ ನಾವು ಬರ್ತೇವೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ Raghavendra ಸ್ವಾಮಿಗಳವರ ಅನುಗ್ರಹವಿರಲಿ. ಯಾರಿಗೆ ವಿವಾಹವಾಗಿಲ್ಲ ಅವರಿಗೆ ವಿವಾಹ, ಯಾರಿಗೆ ವಿದ್ಯಾಭ್ಯಾಸದ ಪ್ರವೃತ್ತಿ ಇದೆ ಅವರಿಗೆ ಪೂರ್ಣ ಪರಿಪೂರ್ಣ ವಿದ್ಯಾಭ್ಯಾಸ, ಜೊತೆಯಲ್ಲಿ ಋಣಬಾಧೆಯಿಂದ ಬಳಲಿರ್ತಕ್ಕಂಥವರಿಗೆ ಋಣಬಾಧೆ ಪರಿಹಾರ, ನಿಸ್ಸಂತಾನ ಅಥವಾ ಸಂತಾನದ ಅಪೇಕ್ಷಾರ್ಥಿಗಳಿಗೆ ಉತ್ತಮವಾದ ಸಂತಾನದ ಲಾಭ, ಅನಾರೋಗ್ಯದಿಂದ ಪೀಡಿತರಾದವರಿಗೆ ಉತ್ತಮ ಆರೋಗ್ಯ, ಹೀಗೆ ಅವರವರ ಇಷ್ಟಾರ್ಥಗಳನ್ನ Raghavendra ಸ್ವಾಮಿಗಳವರ ಅಂತರ್ಯಾಮಿಯಾದ ನಮ್ಮ ಮತಸ್ಥಾಪನಾಚಾರ್ಯರಾದ ಹನುಮ ಭೀಮ ಮಧ್ವಾಂತರ್ಗತ ಮೂಲರಾಮದೇವರು ವಿಶೇಷವಾಗಿ ಅನುಗ್ರಹಿಸಲಿ ಅಂತ ಎಲ್ಲರಿಗೂ ಎಲ್ಲರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸಿ ಎಲ್ಲರಿಗೂ ಹರಸ್ತಾ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ.